ಯಾವುದೇ ಕಾರಣಕ್ಕೂ ಕ್ರಿಯಾಯೋಜನೆ ರದ್ದುಪಡಿಸಬಾರದು. ಲಕ್ಷ್ಮೇಶ್ವರದ ಪುರಸಭೆ 15ನೇ ಹಣಕಾಸು ಅನುದಾನದ 76 ಲಕ್ಷ ರೂಪಾಯಿ ಕ್ರಿಯಾಯೋಜನೆಯನ್ನು ಯಾವುದೇ ಕಾರಣಕ್ಕೂ ರದ್ದುಪಡಿಸಬಾರದೆಂದು ಪುರಸಭೆ ಸದಸ್ಯರಾದ ಪ್ರವೀಣ್ ಬಾಳಿಕಾಯಿ, ಅಶ್ವಿನಿ ಅಂಕಲಕೋಟೆ, ವಾಣಿ ಹತ್ತಿ, ಪೂರ್ಣಿಮಾ ಪಾಟೀಲ, ಮಹಾದೇವ ಪಣ್ಣಿಗೇರಿ, ಕವಿತಾ ಶಿರಸೂರಿ ಹಾಗೂ ಪೂಜಾ ಕರಟೆ ಆಗ್ರಹಿಸಿದರು. ಈ ಕುರಿತು ಸೋಮವಾರ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ವರದಿ ನಾಗರಾಜ್ ಹಣಗಿ, Prajadwani, Lakshmeshwar.
ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ 15ನೇ ಹಣಕಾಸು 76 ಲಕ್ಷದ ಮೊತ್ತದ ಒಂದು ಹಣವನ್ನು ಈಗಾಗಲೇ, ಅಂದರೆ ನಾವು ಅಧ್ಯಕ್ಷ ಉಪಾಧ್ಯಕ್ಷ ಮೀಸಲಾತಿ ಇಲ್ಲದ ಒಂದು ವೇಳೆಯಲ್ಲಿ ಅದರ ಸಾರ್ವಜನಿಕರ ಅಪೇಕ್ಷೆ ಮೇರೆಗೆ ಅದು 17ನೇ ವಾರ್ಡ್ ಆಗಿರ್ಬೋದು, 15ನೇ ವಾರ್ಡ್ ಆಗಿರ್ಬೋದು, 2ನೇ ವಾರ್ಡ್ ಆಗಿರ್ಬೋದು, ಹೀಗೆ ಎಲ್ಲ ಕಡೆನೂ ಅಂದ್ರೆ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿದೆ ಒಂದು ವಿಚಾರವಾಗಿ ಅಲ್ಲಿ ಆ ಮೊತ್ತವನ್ನು ಅಲ್ಲಿ ಟೆಂಡರ್ ಅಂದ್ರೆ ಅಲ್ಲಿ ಟೆಂಡರ್ ಕರೆಯಲಾಯ್ತು. ಆ ಒಂದು ವೇಳೆಯಲ್ಲಿ ಕರೆದಂಥ ಟೆಂಡರ್ನ ಇವತ್ತು ಈಗೇನು ಇಲ್ಲೇ ಚುನಾವಣೆ ಆದ್ಮ್ಯಾಗ, ಮೀಸಲಾತಿ ಬಂದು ಚುನಾವಣೆ ಆದ್ಮ್ಯಾಗ ಈಗ ಬಂದ್ಮ್ಯಾಗ ನಮ್ಮ ಈಗ ಆಡಳಿತ ಪಕ್ಷದವರು ಏನು ಮಾಡ್ತಾ ಇದಾರೆ ಅಂತಂದ್ರೆ ಅದನ್ನಂದ್ರೆ ಅದು ಎಲ್ಲ ಪ್ರಕ್ರಿಯೆ ಕರೆಕ್ಟ್ ಅಂದ್ರೆ ಸರಿಯಾದ ಪ್ರಕ್ರಿಯೆ ಆಗೈತಿ. ಅಂದ್ರೆ ಅದು ಆ ಒಂದು ವೇಳೆಯಲ್ಲಿ AC ಅವರು ಅಧ್ಯಕ್ಷತೆ ಇರ್ತಾರ. ಆ AC ಅವರ ಅಧ್ಯಕ್ಷತೆಯಲ್ಲಿ ಠರಾವಾಗಿ DC ಅವರಿಂದ ಅನುಮೋದನೆ ಪಡೆದುಕೊಂಡು ಬಂದು ವಾಪಸ್ ಬಂದು ಇಲ್ಲಿ ಇಂಜಿನಿಯರ್ ಥ್ರೂ ಅದು ನಾವು ಟೆಂಡರನ್ನು ಕರೆಯಲಾಗಿತ್ತು. ಆ ಪ್ರಕಾರ ಈಗಾಗಲೇ ಅದಕ್ಕೆ ಟೆಂಡರ್ 4 ಮಂದಿ ಗುತ್ತಿಗೆದಾರರು ಅದನ್ನು ಟೆಂಡರ್ ಹಾಕಿದಾರ. ಇವತ್ತು ನಾಳೆ ಅದು ಅನುಮೋದನೆ ಆಗುವ ಸಮಯದಲ್ಲಿದೆ. ಅದಕ್ಕೆ ನಾವೆಲ್ಲರೂ ಏನಂತೀವಿ, ಈಗೇನು ಇವರು ದರ್ಗಾ ಏನು ಐತಲ್ಲ, ದೂದ್ನಾನ್ ದರ್ಗಾಕ್ಕೆ ರಸ್ತೆ ಹಾಕೋಣ ಅಂತಂದು ಆ 76 ಲಕ್ಷ ರೂಪಾಯಿ ಇವ್ರು ವಿಚಾರ ಮಾಡಕತ್ತಲ್ಲ. ನಮ್ಮದು ದರ್ಗಾಕ್ಕೆ ಹಾಕ್ಬೇಕಂತ ಯಾವುದೇ ತಕರಾರಿಲ್ಲ. ಯಾಕಂತಂದ್ರೆ ನಮಗೂ ಅದು ಒಳ್ಳೇದಾಗ್ತೈತಿ. ಆದ್ರೆ ಈ ಮೊತ್ತವನ್ನು ಬಿಟ್ಟು ಮುಂದೆ ಬರುವಂತ ಇನ್ನೂ ಮುಂದೆ ಬರುವಂತ SFC ಆಗಿರ್ಬೋದು, 15ನೇ ಹಣಕಾಸು ಆಗಿರ್ಬೋದು, ಅಥವಾ ಯಾವ್ದಾದ್ರು ವಿಶೇಷ ಅನುದಾನ, ಶಾಸಕರ ಒಂದು ಯಾವ್ದಾದ್ರು ವಿಶೇಷ ಅನುದಾನ ಆಗಿರ್ಬೋದು, ಅದನ್ನ ನಾವು ಅಲ್ಲಿ ಹಾಕಿ ನಾವು ಸಹ ಅವ್ರಿಗೆ ಸಹಕಾರ ಕೊಡ್ತೀವಿ. ಆದ ಕಾರಣ ನಾವೇನಂದ್ರೆ ನಿಮ್ಮ ಪತ್ರಿಕಾ ವರದಿಗಳ ಮೂಲಕ ನಾವು DC ಅವರಿಗೆ ಏನ್ ಮನವಿ ಮಾಡ್ತೀವಿ ಅಂತಂದ್ರೆ ಆ ಒಂದು 76 ಲಕ್ಷ ರೂಪಾಯಿನ ಈಗೇನು ಟೆಂಡರ್ ಆಗೈತಿ ಅದೇ ಒಂದು ಕಾರ್ಯಕ್ಕೆ ಇರಲಿ. ಮುಂದಿನ ದಿನಮಾನದಾಗ ಬಂದಂತ ಮೊತ್ತವನ್ನು ನಾವು ದರ್ಗಾವರೆಗೆ ರಸ್ತೆಗೆ ಹಾಕುವಂತ ವಿಚಾರ ಇಟ್ಕೊಂಡಿದ್ದೀವಿ.
ಟೆಂಡರ್ನು ಆಗ್ಬಿಟ್ಟೈತಿ. ಆದರೂ ಈಗ ನಮ್ಮ ಆಡಳಿತ ಪಕ್ಷದವ್ರು ಏನಿದಾರೆ, ಹಿಂದಕ್ಕೆ ನಮ್ಮ ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನ ಮೀಸಲಾತಿನೂ ಬಂದಿದ್ದಿಲ್ಲ. ಆ ಸಮಯದೊಳಗೆ AC ಆಡಳಿತದೊಳಗೆ ಅದು ನಾವು ಟೆಂಡರ್ ಪ್ರಕ್ರಿಯೆ ಮಾಡಿದ್ವಿ. ಸಾರ್ವಜನಿಕರ ಕುಂದುಕೊರತೆ ಮತ್ತು ನಾವು ಯಾರು ಅಧ್ಯಕ್ಷ ಉಪಾಧ್ಯಕ್ಷ ಇಲ್ಲ ಅನ್ನೋದಕ್ಕೆ ಸಾರ್ವಜನಿಕರು ಮತ್ತು ಶಾಸಕರಿಗೆ ಹೋಗಿ ಅದನ್ನ ಹೇಳ್ಕೊಂಡಾರ ಅವರು, ಹಿಂಗಾಗೈತ್ರಿ ನಮ್ಗೆ ತೊಂದರೆ ಐತೆ ಅಂತ ಹೇಳಿ. ಶಾಸಕರಾದ್ರೂ ನಮ್ಮ ಪುರಸಭೆ ಹದ್ದಿನಾಗ ಬರೋ ನಮ್ಮ ವಾರ್ಡಕ್ಕನ ಅವ್ರು ಜನರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಮ್ಮ ವಾರ್ಡ್ ಒಳಗ ಆ ಒಂದು ಕೆಲಸವನ್ನ ಹಾಕೊಂಡಾರ. ಈಗ ಈಗ ಬಂದು ಎಲ್ಲ ಟೆಂಡರ್ ಪ್ರಕ್ರಿಯೆ ಮುಗ್ದಿಂದ ನಮ್ಮ ಆಡಳಿತ ಪಕ್ಷದವ್ರು ಬಂದು ಏನ್ ಮಾಡಿದ್ರು, ಅದನ್ನ ಈಗ ಆದಂತ ಟೆಂಡರ್ ಅನ್ನ ಅದನ್ನ DC ಅವ್ರದ್ದು ಸಹಿ ಆಗೈತಿ, ಎಲ್ಲಾರ್ದು ಆಗೈತಿ, ಅದೇನು ಕಾನೂನುಬದ್ಧವಾಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಐತಿ ಎಲ್ಲ ಆಗೈತಿ. ಅದನ್ನ ಈಗ ಅವ್ರು ಏನ್ ಮಾಡ್ತಾರಂದ್ರ ಅದನ್ನ ಈ ಶಾಸಕರು ಮಾಡತ್ತ ಕ್ಯಾನ್ಸಲ್ ಮಾಡಿ ಅದನ್ನ ರೋಡಿಗೆ ಹಾಕೊಂತೀವಿ ಅಂತ ಅನ್ನೋ ಮಾತನ್ನ ಹೇಳ್ತಾರ. ಅಲ್ಲ, ರೋಡಿಗೆ ನಾವು ಯಾರೂ ವಿರೋಧ ಇಲ್ಲ, ಯಾಕ ಈಗ ಹಾಕೋಣ, ಅದಕ್ಕೂ ಹಾಕೋಣ, ಅದನ್ನು ಮಾಡೋಣ, ಅದು ನಮ್ಗೆ ಸಾರ್ವಜನಿಕರಿಗೆ ಉಪಯೋಗ ಆಗಂತದ. ಆದ್ರೆ ಇದು ಸಾರ್ವಜನಿಕರಿಗಾಗಿ ಆಗಿದ್ದಂಥದ್ದು ಟೆಂಡರ್ ಆಗೈತಿ, ಅದನ್ನ ಯಾಕೆ ಕ್ಯಾನ್ಸಲ್ ಮಾಡ್ಬೇಕು? ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಖಾದರ್ ಅವರು ಹೇಳ್ಯಾರ 5 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿ. ಅದ್ರ ನಮ್ಮ ಮಾನ್ಯ ಶಾಸಕರು ಅದ್ರದ್ದು ಫಾಲೋ ಅಪ್ ಮಾಡಾಕ್ ಹೊಂತಾರ, ಅದು ಕೂಡ ಅವ್ರಿಗೆ ಗೊತ್ತೈತಿ. ಆದ್ರೂ ಕೂಡ ಅವ್ರು ಏನ್ ಹೇಳ್ತಾರ, ಯಾ ಮಿನಿಸ್ಟರ್ ಬಂದು ಏನ್ ಹಾಕ್ತಾರ ಎಲ್ಲ ನೋಡೇ ಹಿಂದಕ್ಕೆ ಅನ್ನೋ ಮಾತನ್ನು ಅಂದಾರ ಆಡಳಿತ ಪಕ್ಷದವ್ರು. ಅವ್ರ ಪಕ್ಷದವ್ರ ಅವ್ರ ಮಿನಿಸ್ಟರ್ ಮೇಲೆ ಅವ್ರಿಗೆ ಒಂದು ವಿಶ್ವಾಸ ಇಲ್ದಂಗ ಮಾತಾಡಿದ್ರು ಇವತ್ತಿನ ಸಭೆ ಒಳಗೆ. ತಾವು ಎಲ್ಲ ಪ್ರೆಸ್ನವ್ರು ಎಲ್ಲಾರು ನೋಡಿರಿ ನೀವು. ಅದಕ್ಕೆ ನಾವ್ ಹೇಳೋದೇನಪ್ಪಾ ಅಂತಂದ್ರ ಹಾಕೋನು, ಅದನ್ನು ಮಾಡೋಣ, ಇದನ್ನು ಮಾಡೋಣ. ಈಗ ಆಗ್ಬಿಟ್ಟೈತಲ್ರಿ, ಅದು ಆಗ್ಬಿಟ್ಟಿದ್ದು ಯಾಕೆ ಕ್ಯಾನ್ಸಲ್ ಮಾಡ್ತೀರಿ? ಜನರಿಗೆ ಬರೀ ಇದಾಗ್ಬಿಟ್ಟೈತಿ ನಮ್ದು ಟೆಂಡರ್ ಹಾಕೋದು ಕ್ಯಾನ್ಸಲ್ ಮಾಡೋದು, ಅದಕ್ಕೆ ಬೇಡ, ಆಗಿದ್ದನ್ನ ಪೂರ್ತಿ ಮಾಡೋಣ ಹಂತ ಹಂತವಾಗಿ, ನಾವು ನೀವು ಕೂಡಿ ಅಭಿವೃದ್ಧಿ ಕೆಲಸನ ಮಾಡೋಣ ಅನ್ನೋವಂಥದ್ದು ಒಂದು ಉದ್ದೇಶ. ಹಿಂಗಾಗಿ ನಮ್ಗೆ ಟೆಂಡರ್ ಹೆಂಗೈತಿ ಹಿಂಗ ಆಗ್ಲಿ ಅಂತ ಹೇಳಿ ನಮ್ಮೆಲ್ಲರೂ ಒಮ್ಮತದಿಂದ ನಮ್ದೊಂದು ಒಪ್ಪಿಗೆ.